Hello, welcome to Civil Simplified. ಇವತ್ತು PM Kusum scheme ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ PM Kusum ಸ್ಕೀಮ್ನ ಅಬ್ರಿವೇಷನ್ ನಾನು ತಿಳಿಸ್ತೀನಿ. PM Kusum stands for Pradhan Mantri Kisan Urja Suraksha Evam Utthan Mahabhiyan. So this is abbreviation of PM Kusum scheme. ಹೇಗೆಲ್ಲ ಇದು ಅಗ್ರಿಕಲ್ಚರ್ ಸೆಕ್ಟರ್ಗೆ ಹಾಗೂ ಫಾರ್ಮರ್ಸ್ಗೆ ಬೆನಿಫಿಷಿಯಲ್ ಆಗಿ ಕೆಲಸ ಮಾಡ್ತಿದೆ ಅಂತ ನಾವು ನೋಡೋಣ. ಮೊದಲನೇದಾಗಿ the latest news. Why is it in news? The union government plans to showcase the PM Kusum program to African countries and island nations as a model for renewable energy and rural empowerment. ನಮ್ಮ ಭಾರತ ಸರ್ಕಾರ ಈ ಒಂದು PM Kusum program ಅನ್ನ ಆಫ್ರಿಕನ್ ಕಂಟ್ರೀಸ್ಗೆ ಹಾಗೂ ಐಲ್ಯಾಂಡ್ ನೇಷನ್ಸ್ಗೆ ಒಂದು ಮಾಡೆಲ್ ಆಗಿ ಪ್ರೊಜೆಕ್ಟ್ ಮಾಡಬೇಕು, ಶೋಕೇಸ್ ಮಾಡಬೇಕು ಅಂತ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಹಾಗಾದ್ರೆ ಯಾವ ಸೆಕ್ಟರ್ ಅಲ್ಲಿ ಪ್ರೊಜೆಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದೆ? It is in the sector of renewable energy as well as rural empowerment. ಗ್ರಾಮೀಣಾಭಿವೃದ್ಧಿ ಹಾಗೂ ರಿನ್ಯೂವಬಲ್ ಎನರ್ಜಿಯ ಸೆಕ್ಟರ್ ಅಲ್ಲಿ ಒಂದು ಮಾಡೆಲ್ ಆಗಿ ಶೋಕೇಸ್ ಮಾಡಬೇಕು ಅಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ಹಾಗಾದ್ರೆ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದು ಯಾರು ಅಂಡ್ ಇದನ್ನು ಅನೌನ್ಸ್ ಮಾಡಿದ್ದು ಯಾರು ಅಂತಂದ್ರೆ, it is announced by Union Minister for New and Renewable Energy, MNRE, ನಮ್ಮ ಕರ್ನಾಟಕದವರಾದಂಥ ಶ್ರೀ Pralhad Joshi sir. So it was launched in the year 2019 and nodal ministry it is MNRE. Okay, coming to the components of the scheme, ಇದರಲ್ಲಿ ಮೂರು ತರದ ಕಾಂಪೊನೆಂಟ್ ಇದೆ: component A, component B and component C. Coming to the component A, setting up 10,000 megawatt of decentralized ground mounted grid connected renewable power plants. 10,000 megawatt ಇರುವಂತಹ ಒಂದು ಪವರ್ ಪ್ಲಾಂಟ್ ನ ಸೆಟ್ ಮಾಡುವಂಥದ್ದು ಇದರ ಮುಖ್ಯವಾದಂತಹ ಉದ್ದೇಶ. ಸೊ ಕಂಡೀಷನ್ಸ್ ಏನು? It should be decentralized and ground mounted grid connected ಆಗಿರುವಂತಹ ಒಂದು ಪವರ್ ಪ್ಲಾಂಟ್ ನ ಸೆಟಪ್ ಮಾಡುವಂಥದ್ದು. It is under component A. Coming to component B, installation of 20 lakh stand alone solar powered agricultural pumps. 20 lakh stand alone solar powered agricultural pumps ನ ಸೆಟಪ್ ಮಾಡುವಂಥದ್ದು ಇದರ ಮುಖ್ಯವಾದಂತಹ ಉದ್ದೇಶ ಆಗಿದೆ. The agricultural pumps entirely run by solar energy. ಇದು ಇದರ ಮುಖ್ಯವಾದಂತಹ ಉದ್ದೇಶ. Component C, solarization of 15 lakh existing grid connected agricultural pumps. ಈಗ ಆಲ್ರೆಡಿ ಎಕ್ಸಿಸ್ಟಿಂಗ್ ಅಲ್ಲಿ ಇರುವಂತಹ 15 ಲಕ್ಷ ಏನು ಅಗ್ರಿಕಲ್ಚರ್ ಪಂಪ್ಸ್ ನ, ಗ್ರಿಡ್ ಕನೆಕ್ಟೆಡ್ ಆಗಿರುವಂತಹ ಅಗ್ರಿಕಲ್ಚರ್ ಪಂಪ್ಸ್ ನ ಸೋಲರೈಸೇಷನ್, ಸೋಲಾರ್ ಪಂಪ್ಸ್ ಆಗಿ ಕನ್ವರ್ಟ್ ಮಾಡುವಂಥದ್ದು ಇದರ ಕಾಂಪೊನೆಂಟ್ ಸಿ ಆಗಿದೆ. ಕಮಿಂಗ್ ಟು ಸಿಗ್ನಿಫಿಕೆನ್ಸ್, ಇದರ ಪ್ರಾಮುಖ್ಯತೆ ಏನು ಅಂತಂದ್ರೆ, this will enhance farmers income. ಹೆಂಗೆ ಫಾರ್ಮರ್ಸ್ ಇನ್ಕಮ್ ನ ಇನ್ಕ್ರೀಸ್ ಮಾಡುತ್ತೆ, ಜಾಸ್ತಿ ಮಾಡುತ್ತೆ ಅಂತಂದ್ರೆ, through the sale of surplus solar energy. In case ಏನಾದ್ರು ಸೋಲಾರ್ ಎನರ್ಜಿ ಎಕ್ಸೆಸ್ ಆಗಿದ್ರೆ ಅದನ್ನು ಸಹ ಅವ್ರು ವಾಪಸ್ಸು ಗೌರ್ಮೆಂಟ್ಗೆ ಸೆಲ್ ಮಾಡ್ಬೋದು. That is how the farmers can be beneficial. Monetary ಆಗಿರ್ಬೋದು, ಅವ್ರಿಗೆ ಒಂದು ಇನ್ಕಮ್ ಸ್ಟೆಬಿಲಿಟಿ ಬರುವಂತ ಒಂದು ಕೆಲಸನೂ ಸಹ ಇದರಿಂದ ಆಗ್ತಾ ಇದೆ. Efficient use of ground water by incentivizing farmers to save electricity.
So ground ವಾಟರ್ನ ಎಫಿಷಿಯೆಂಟಾಗಿ ಯೂಸ್ ಮಾಡ್ಬೋದು. ಯಾಕೆ ಅಂತಂದರೆ this is run by solar energy. So ಕೆಲವೊಂದು ಸಲ ಈಗ ಕರೆಂಟ್ ಉರ್ಸುವಂಥದ್ದಾಗಿರ್ಬೋದು, ಮೋಟ್ರ್ ರನ್ ಮಾಡೋವಂಥದ್ದಾಗಿರ್ಬೋದು, ಇದರಿಂದ ಹೆಚ್ಚು ಕಾಸ್ಟ್ ಆಗುತ್ತೆ ಅಂತ ಏನು ಮಾಡ್ತಾರೆ, ಗ್ರೌಂಡ್ ವಾಟರ್ ಸರಿಯಾಗಿ ಯೂಸ್ ಮಾಡದೇ ಇರುವಂಥ ಚಾನ್ಸಸ್ ಇರುತ್ತೆ. But since this is run by solar energy, ಒಂದು ರಿನ್ಯೂವಬಲ್ ಸೋರ್ಸ್ ಆಫ್ ಎನರ್ಜಿ ಆಗಿರೋದ್ರಿಂದ ಸೊ ಗ್ರೌಂಡ್ ವಾಟರ್ನ ಎಫಿಷಿಯೆಂಟಾಗಿ ಯೂಸ್ ಮಾಡ್ಬೋದು ಅನ್ನುವಂಥದ್ದು ಇದರ ಒಂದು ಮುಖ್ಯವಾದಂಥ ಪ್ರಾಮುಖ್ಯತೆ ಆಗಿದೆ. So it reduces dependence on diesel and grid power, promoting clean energy. ನಾನು ಆವಾಗಲೇ ಹೇಳ್ತಾ ಇದ್ದೆ, ಒಂದು ಪಂಪ್ನ ರನ್ ಮಾಡಬೇಕು ಅಂತಂದರೆ, ಮೋಟಾರ್ ಓಡಿಸ್ಬೇಕು ಅಂತಂದರೆ ಎಲೆಕ್ಟ್ರಿಸಿಟಿ, ಡೀಸೆಲ್ನ ಖರ್ಚಿದ್ದೇ ಇರುತ್ತೆ. ಸೊ ಹಾಗಾಗಿ when you are using solar energy ಅಂತ ಬಂದಾಗ promoting clean energy. So solar energy ಅಂತ ಬಂದಾಗ it is a renewable source of energy. So ಹಾಗಾಗಿ this will save lot of energy and generates employment in the installation, operation and maintenance of solar projects. So ಯಾವುದೇ ಒಂದು ಸ್ಕೀಮ್ ಹೊಸದಾಗಿ ಬಂದು ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಏನಾದರೂ ಒಂದು ಇನೋವೇಷನ್ ಅಥವಾ ಒಂದು ಹೊಸ ಆವಿಷ್ಕರಣ ಆದಾಗ ಅಲ್ಲಿ ಆಬ್ವಿಯಸ್ಲಿ ಎಂಪ್ಲಾಯ್ಮೆಂಟ್ ಜನರೇಷನ್ ಅನ್ನೋಂಥ ಕಾನ್ಸೆಪ್ಟು 100% ಬರುತ್ತೆ. ಈ ಒಂದು ಸ್ಕೀಮ್ ಅಂಡರ್ ಏನಾಗುತ್ತೆ, ಇನ್ಸ್ಟಾಲೇಷನ್, ಸೋಲಾರ್ ಪವರ್ಸ್ನ, ಪವರ್ ಪ್ಲಾಂಟ್ಸ್ನ ಇನ್ಸ್ಟಾಲ್ ಮಾಡುವಂಥದ್ದು ಬರುತ್ತೆ. ಅಲ್ಲಿ ಕೆಲಸ ಕೊಡಬೇಕಾಗುತ್ತೆ, ಆಪರೇಷನ್ಗೆ ಕೆಲವೊಬ್ಬರಿಗೆ ಟ್ರೈನಿಂಗನ್ನು ಕೊಡಬೇಕಾಗುತ್ತೆ, ಟ್ರೈನಿಂಗ್ ಆ್ಯಂಡ್ ಡೆವಲಪ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ employment generation as a whole ತುಂಬಾ ಬೆನಿಫಿಷಿಯಲ್ ಆಗಿ ಇರುತ್ತೆ. And supports India's renewable energy and climate change goals. ನಮ್ಮ ಭಾರತ ದೇಶದ ರಿನ್ಯೂವಬಲ್ ಎನರ್ಜಿ ಮಿಷನ್ ಆಗಿರ್ಬೋದು, ಕ್ಲೈಮೇಟ್ ಚೇಂಜ್ ಗೋಲ್ಸ್, ಏನೊಂದು ಪೊಲ್ಯೂಷನ್ನ ರೆಡ್ಯೂಸ್ ಮಾಡಬೇಕು, ಕ್ಲೈಮೇಟ್ ಚೇಂಜ್ ಅಂದರೆ ಕ್ಲೈಮೇಟ್ ಏನೋ ಈಗ ಕ್ರೈಸಿಸ್ ಅಂತ ಏನಂತೀವಿ, more temperature, icebergs melt ಆಗುವಂಥದ್ದು, ಸಿ ಲೆವೆಲ್ ರೈಸ್ ಆಗುವಂಥದ್ದು, ಇದನ್ನ ಆದಷ್ಟು ತಡೆಗಟ್ಟುವಂಥ ಕೆಲಸ ಏನೇನು ನಮ್ಮ ಭಾರತ ದೇಶ ಮಾಡ್ತಿದೆ, ಈ ಒಂದು ಸ್ಕೀಮ್ ಸಹ ಅದಕ್ಕೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಕಮಿಂಗ್ ಟು the challenges, ಏನೆಲ್ಲ ಚಾಲೆಂಜಸ್ ಇರುತ್ತೆ ಅಂತಂದ್ರೆ high upfront cost for solar infrastructure, limited access to financing for small farmers. Obviously ಇದು ಒಂದು ರೀತಿಯ ಒಂದು ಸ್ವಲ್ಪ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು, because solar powers ಆಗಿರ್ಬೋದು, ಏನೋ ಒಂದು ಸರ್ಕಾರದ ಸಹಾಯ ಅಥವಾ ಸಬ್ಸಿಡೀಸ್ ಕೊಡೋದ್ರ ಮೂಲಕ ಈ ಒಂದು ಚಾಲೆಂಜ್ನ 100% ನಮ್ಮ ಭಾರತ ಸರ್ಕಾರ ಫಾರ್ಮರ್ಸ್ಗೆ ಹೆಲ್ಪ್ ಮಾಡಿಕೊಡ್ಬೋದು. ಆ್ಯಂಡ್ ಫಾರ್ಮರ್ಸ್ಗೆ ಇರುವಂಥ ಒಂದು ಏನು ಲಿಮಿಟೆಡ್ ಆಕ್ಸೆಸ್ ಟು ಫಿನಾನ್ಷಿಯಲ್ ಏನಿರುತ್ತೆ ವೇಸ್ ಅಂತ ನಾವೇನು ಕರಿತೀವಿ, ಬ್ಯಾಂಕಲ್ಲಿ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನು ಲೋನ್ ಕೊಡ್ತಾರೋ, ಸೊ ಅದಕ್ಕೆ ಪೂರಕವಾಗಿ ಸರ್ಕಾರನೇ ಒಂದು ಸ್ವಲ್ಪ ಸಬ್ಸಿಡಿ ಕೊಡೋದ್ರ ಮೂಲಕ ಇದ್ರ ಕಾಸ್ಟ್ನ ಸ್ವಲ್ಪ ಕಟ್ ಮಾಡಿದ್ರೆ 100% ಫಾರ್ಮರ್ಸ್ಗೂ ಯೂಸ್ ಆಗುತ್ತೆ ಆ್ಯಂಡ್ ಅವರು ಹಿಂಜರಿಯಲ್ಲ ಈ ಒಂದು ಸಿಸ್ಟಮ್ನ ಅಡಾಪ್ಟ್ ಮಾಡ್ಕೊಳ್ಳೋದಕ್ಕೆ. Next, power subsidies make electricity cheap, encourages over use of ground water. Already ಈಗ ಪವರ್ ಸೆಕ್ಟರಲ್ಲಿ ಏನಾಗಿದೆ, ಆಲ್ರೆಡಿ ಒಂದು ಬೇರೆ ಬೇರೆ ರಾಜ್ಯಗಳಾಗಿರ್ಬೋದು ಅಥವಾ ನಮ್ಮ ಭಾರತ ದೇಶದಲ್ಲಿ ಪವರ್ ಸೆಕ್ಟರ್ ಆಲ್ರೆಡಿ ಸಬ್ಸಿಡಿ ಇರೋದ್ರಿಂದ ನಮ್ಮ ಫಾರ್ಮರ್ಸ್ಗೆ, ರೈತರಿಗೆ, ಅವರು ಮತ್ತೆ ಇನ್ನೊಂದ್ಸಲ ಯಾಕೆ ಸೋಲಾರ್ಗೆ ಮೊರೆ ಹೋಗ್ತಾರೆ ಅಥವಾ ಸೋಲಾರ್ ಒಂದು ಎನರ್ಜಿ ಅಥವಾ ಸೋಲಾರ್ ಪವರ್ಗೆ ಮತ್ತೆ ಅವರು ಅಡಾಪ್ಟ್ ಮಾಡ್ಕೊತಾರೆ ಅನ್ನೋ ಒಂದು ಕ್ವಶನ್ನು ಬರುತ್ತೆ. ಸೊ ಹಾಗಾಗಿ ಇದನ್ನು ಸಹ ಒಂದು ಒನ್ ಆಫ್ the challenges ನಮ್ಮ ಗೌರ್ಮೆಂಟ್ಗೆ. ಇದನ್ನ ಯಾವ ರೀತಿ ವರ್ಕೌಟ್ ಮಾಡ್ತಾರೆ, ಇನ್ ಕೇಸ್ ಏನಾದರೂ ಪವರ್ ಸಬ್ಸಿಡಿನ ಸ್ವಲ್ಪ ಜಾಸ್ತಿ ಮಾಡಿ ಸೋಲಾರ್ ಪ್ಯಾನಲ್ಸ್ಗೆ ಒಂದು ಸಬ್ಸಿಡಿನ ಅಂದರೆ ಕಮ್ಮಿ ದರದಲ್ಲಿ ಕೊಡುವಂಥ ಒಂದು ಸಬ್ಸಿಡಿನ ತೊಗೊಂಬರ್ತಾರ ಅಂತ ನಾವು ಕಾದು ನೋಡಬೇಕಾಗಿದೆ. Next, coming to the technical issues. So technical issues in integrating decentralised solar projects with existing power grid.
Because ಯಾವುದೇ ಒಂದು ಹೊಸ ಟೆಕ್ನಾಲಜಿ ಬಂದಾಗ ಅದನ್ನು ಕಲ್ತ್ಕೊಳ್ಳುವಂಥದ್ದು, ಕಲಿಸುವಂಥದ್ದು ತುಂಬಾ ಕಷ್ಟ ಆಗಿರುವಂಥ ಪ್ರೋಸೆಸ್ ಇರುತ್ತೆ. ಎಸ್ಪೆಷಲಿ ರೂರಲ್ ಸೈಡಲ್ಲಿರೋರಿಗೆ ಆ್ಯಂಡ್ ಫಾರ್ಮರ್ಸ್ಗೆ ಏನೇ ಒಂದು ಹೊಸ ತಂತ್ರಜ್ಞಾನವನ್ನು ಕಲೀಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಆ್ಯಂಡ್ ಈ ಒಂದು ಬ್ರಿಡ್ಜ್ನ, ಅಂದರೆ ಹೊಸ ಟೆಕ್ನಾಲಜಿ ಆ್ಯಂಡ್ ಹಳೆ ಟ್ರೆಡಿಷನಲ್ ಟೆಕ್ನಾಲಜಿ ಏನು ಫಾಲೋ ಮಾಡ್ತಿದ್ದಾರೆ, ಅದನ್ನು ಯಾವ ರೀತಿ ಬ್ರಿಡ್ಜ್ ಮಾಡ್ತಾರೆ, ಹೆಂಗೆ ಒಂದು ಟೆಕ್ನಿಕಲ್ ಇಶ್ಯೂಸ್ನ ಸಾಲ್ವ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಒನ್ ಆಫ್ the challenge ಆಗಿದೆ. And awareness and maintenance challenges in rural areas. ನಾನು ಅವಾಗಲೇ ಹೇಳ್ತಾ ಇದ್ದೆ, ರೂರಲ್ ಏರಿಯಾಸ್ ಅಂತಂದರೆ ಜನಕ್ಕೆ ಅಷ್ಟೊಂದು ಅರಿವಿರೋದಿಲ್ಲ. They're all set to the traditional ಏನೋ ಒಂದು ಪ್ಲಾಟ್ಫಾರ್ಮ್ಸ್ ಆಗಿರ್ಬೋದು, ಟ್ರೆಡಿಷನಲ್ ವೇಸ್ ಆಫ್ ಅಗ್ರಿಕಲ್ಚರ್. ಅವ್ರಿಗೇನೋ ಒಂದು ಹೊಸ ಇನೋವೇಷನ್ ಬಂದಿದೆ, ಈ ಥರ ಮಾಡಬೇಕು ಅಂತಂದಾಗ ಸ್ವಲ್ಪ ಅವ್ರಿಗೆ ಒಂದು ಹಿಂಜರಿಕೆ, ಒಂದು ಭಯ ಆಗಿರ್ಬೋದು, ಅಥವಾ ನಮ್ಗೆ ಯಾಕೆ ಬೇಕು, ನಾವು ಇದರಲ್ಲಿ ಆರಾಮಾಗಿದ್ದೀವಿ ಅನ್ನೋ ಒಂದು ಮೈಂಡ್ ಸೆಟ್ ಇರುತ್ತೆ. ಅದನ್ನು ಅವರು, this is also challenge, and government ಯಾವ ಥರ ಅದನ್ನ ಓವರ್ಕಮ್ ಮಾಡುತ್ತೆ, ಅವ್ರಿಗೆ ಯಾವ ರೀತಿ ಒಂದು ಸೌಲಭ್ಯಗಳನ್ನು ಮಾಡಿಕೊಡುತ್ತೆ ಅನ್ನುವಂಥದ್ದು. So it is left to the government. Okay, so ಇಷ್ಟು ನಿಮಗೆ with respect to PM Kusum scheme, ಅದರ ಸಿಗ್ನಿಫಿಕೆನ್ಸ್ ಆಗಿರ್ಬೋದು, ಕಾಂಪೊನೆಂಟ್ಸ್ ಆಫ್ the scheme, ಯಾರು ಸ್ಟಾರ್ಟ್ ಮಾಡಿದ್ರು, ಯಾವ ವರ್ಷ ಸ್ಟಾರ್ಟ್ ಆಯ್ತು, ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನ ನಾವು ನೋಡಿದ್ವಿ. All the best, thank you.